ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತು ಮುಂಜಾನೆಯೇ ಎದ್ದು ಶಿರಡಿ ಸಾಯಿಬಾಬರ ದರ್ಶನ ಮುಗಿಸ್ಕೊಂಡು ಶನಿ ಶಿಂಗ್ಣಾಪುರ ಕಡೆಗೆ ಹೊರಟಿದ್ದೀವಿ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಎಲ್ಲರೂ ನೋಡಿರ್ತೀರ. ಇದು ಒಂದು ಪುಟ್ಟ ಗ್ರಾಮ. ಇಲ್ಲಿ ಭಕ್ತರು ಬಂದು ಶನಿ ಮಹಾತ್ಮರಿಗೆ ಎಳ್ಳು ಎಣ್ಣೆ ಅಭಿಷೇಕ ಮಾಡಿದರೆ ನಮ್ಮಲ್ಲಿರುವ ದೋಷ ಎಲ್ಲ ನಿವಾರಣೆ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ನಾವು ಕೂಡ ಹೊರಟಿದ್ದೀವಿ. ಮತ್ತೊಂದು ವಿಶೇಷತೆ ಏನಂದರೆ, ಇಲ್ಲಿ ಮನೆಗಳಿಗೆ ಬೀಗನೇ ಹಾಕೋದಿಲ್ಲ. ಬೀಗ ಹಾಕೋದಿರಲಿ, ಬಾಗಿಲುಗಳೇ ಇಲ್ಲ. ನಂಬೋಕೆ ಆಗೋಲ್ಲ ಅಲ್ವಾ? ಆದರೂ ಇದು ಸತ್ಯ. ಇದರ ಹಿಂದಿನ ಕಾರಣ ಏನಂದರೆ, ಶನಿದೇವರ ಮೇಲಿನ ಇಲ್ಲಿನ ಜನರಿಗೆ ಇರ್ತಕ್ಕಂಥ ನಂಬಿಕೆ. ಸಾಮಾನ್ಯ ಶನಿದೇವರು ಅಂದರೆ ಎಲ್ಲರೂ ಹೆದರ್ತಾರೆ, ಆ ಥರ ಹೆದರ್ಕೊಳ್ಳೋಂಥದ್ದು ಏನೂ ಇಲ್ಲ. ಮತ್ತು ಇಲ್ಲಿ ಅಮಾವಾಸ್ಯೆಯಂದು ಇಲ್ಲಿ ಮೂರು ಲಕ್ಷಕ್ಕೂ ಹೆಚ್ಚು ಜನ ವಿಶೇಷವಾದ ಪೂಜೆಗಳನ್ನ ಮಾಡ್ತಾರೆ, ಅಂದರೆ ನಡೆಸ್ಕೊಡ್ತಾರೆ. ವಿಶೇಷವಾದ ಪೂಜೆಗಳು ನಡೆಯುತ್ತಂತೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗೆ ನಾವು ಕೂಡ ಶನಿ ಮಹಾತ್ಮರ ದರ್ಶನ ಮಾಡೋಕ್ಕೆ ಹೊರಟ್ವಿ. ಶನಿ ಮಹಾತ್ಮರ ದರ್ಶನ ಕೂಡ ಮಾಡಿದ್ವಿ. ಸ್ವಾಮಿ ದರ್ಶನ ಮಾಡಿಕೊಂಡು ನಾವು ರಸ್ತೆಯಲ್ಲಿ ಹೋಗಬೇಕಾದ್ರೆ ಅಲ್ಲಿ ವಿಶೇಷವಾದ ಒಂದು ಮರದ ಎತ್ತಿನ ಗಾಣದಿಂದ ತೆಗಿತಾ ಇರ್ತಕ್ಕಂಥ ಕಬ್ಬಿನ ಜ್ಯೂಸು ನೋಡಿದ್ವಿ. ಕುಡಿಬೇಕು ಅಂತ ಆಸೆ ಆಯಿತು, ಕುಡಿದ್ವಿ. ಫ್ರೆಶ್ಶಾಗಿ ಅವಾಗಲೇ ತೆಕ್ಕೊಟ್ರು, ತುಂಬ ಚೆನ್ನಾಗಿತ್ತು. ಪ್ಯೂರ್ ಅಂದರೆ ಐಸ್ ಕ್ಯೂಬ್ಸ್ ಆ ಥರ ಕೆಮಿಕಲ್ಸ್ ಏನೂ ಇರಲಿಲ್ಲ. ಚೆನ್ನಾಗಿ ಅವಾಗಲೇ ತೆಗೆದು ಫ್ರೆಶ್ಶಾಗಿ ಅವಾಗಲೇ ಕೊಟ್ಟರು. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಹೀಗೆ ನಮ್ಮ ನನ್ನ ಇವತ್ತಿನ ವ್ಲಾಗ್ಸ್ ಮುಗೀತು. Thank you for watching. Thank you friends. ಹೀಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you so much.